ನಮಸ್ತೆ. ಜಗತ್ಪ್ರಸಿದ್ಧವಾದ ಭಾರತ ಮೂಲದ ಪಂಚತಂತ್ರ ಕಥೆಗಳನ್ನು ಪ್ರಕಟಿಸುತ್ತಿದ್ದೇವೆ. ಇವು ದೊಡ್ಡವರಿಗೂ ಇಷ್ಟವಾಗುವ ಕಥೆಗಳು. ವಿಷ್ಣು ಕರ್ಮರೆಂಬ ಗುರುಗಳು ಮೂವರು ಮೂರ್ಖ ರಾಜಕುಮಾರರಿಗೆ ತಿಳುವಳಿಕೆ ಮೂಡಿಸಲು ಪ್ರಾಣಿಗಳನ್ನು ಪಾತ್ರವಾಗಿ ಬಳಸಿಕೊಂಡು ಕಥೆಗಳನ್ನು ಹೇಳುತ್ತಾರೆ.
ಸಿಂಹ ಮತ್ತು ನರಿಯ ಕಥೆ. ಒಂದು ಕಾಡಿನಲ್ಲಿ ವಜ್ರದಷ್ಟ ಎಂಬ ಸಿಂಹ ಇತ್ತು. ಅದಕ್ಕೆ ಚತುರನೆಂಬ ನರಿಯು ಕ್ರವ್ಯಮುಖ ಎಂಬ ತೋಳವು ಅನುಯಾಯಿಯಾಗಿದ್ದರು. ಒಮ್ಮೆ ಗುಂಪಿನಿಂದ ಬೇರೆಯಾದ ತುಂಬು ಗರ್ಭಿಣಿಯಾದ ಒಂಟೆಯನ್ನು ಸಿಂಹ ಬೇಟೆಯಾಡಿದಾಗ ಅದರ ಹೊಟ್ಟೆಯಲ್ಲಿದ್ದ ಒಂಟೆ ಶಿಶುವನ್ನು ಕಂಡು ಸಿಂಹಕ್ಕೆ ಕನಿಕರ ಬಂದು ಅದನ್ನು ಕೊಲ್ಲದೆ ತನ್ನೊಂದಿಗೆ ಕರೆದುಕೊಂಡು ಬಂದು ಅದಕ್ಕೆ ಅಭಯ ನೀಡಿ ಅದನ್ನು ತನ್ನ ಅನುಯಾಯಿಯನ್ನಾಗಿಸಿತು. ಒಂಟೆ ಬೆಳೆದು ದೊಡ್ಡದಾಗುತ್ತಿದ್ದಂತೆ ನಾಲ್ಕು ಪ್ರಾಣಿಗಳು ಒಟ್ಟಿಗೆ ವಾಸಿಸುತ್ತಿದ್ದವು. ಒಂದು ದಿನ ಬಲಿಷ್ಠವಾದ ಒಂದು ಆನೆಯ ಜೊತೆ ಹೊರಟಾಗ ಸಿಂಹಕ್ಕೆ ದೊಡ್ಡ ಗಾಯವಾಗಿಬಿಟ್ಟಿತು. ಅದಕ್ಕೆ ಬೇಟೆಯಾಡಲು ಶಕ್ತಿ ಸಾಲದೆ ತನ್ನ ಅನುಯಾಯಿಗಳ ಬಳಿ, ನನಗೆ ಬೇಟೆಯನ್ನು ಹುಡುಕಲು ಶಕ್ತಿಯಿಲ್ಲ. ಎಲ್ಲಿಯಾದರೂ ಬೇಟೆಯಿದ್ದರೆ ಹೇಳಿ, ಕಷ್ಟದಲ್ಲಿಯಾದರೂ ಅದನ್ನು ಕೊಲ್ಲುವೆನು. ನನಗೂ ನಿಮಗೂ ಆಹಾರವಾಗುತ್ತದೆ ಎಂದಿತು. ಮೂರು ಅನುಯಾಯಿಗಳಿಗೆ ಸಂಜೆಯಾದರೂ ಎಲ್ಲಿಯೂ ಬೇಟೆ ಕಣ್ಣಿಗೆ ಕಾಣಲಿಲ್ಲ. ಆಗ ಚತುರಕನೆಂಬ ಆ ನರಿಯು ತನ್ನಲ್ಲೇ ಯೋಚಿಸಿತು, ಈ ಒಂಟೆ ಸಸ್ಯಾಹಾರಿ, ಅದರ ಮಾಂಸ ತಿನ್ನುವುದೇ ನಮ್ಮ ಬದುಕು. ಇದನ್ನು ಕೊಂದರೆ ನಮಗೆಲ್ಲವೂ ಕೆಲವು ದಿನದ ಮಟ್ಟಿಗೆ ಆಹಾರ ಸಿಗುತ್ತದೆ. ಬುದ್ಧಿವಂತರು ಯಾವ ರೀತಿಯಾದರೂ ತಮ್ಮ ಕೆಲಸ ಸಾಧಿಸಿಕೊಳ್ಳಬೇಕು. ನಾನು ಅದನ್ನೇ ಮಾಡುವೆ. ಆದರೆ ರಾಜನು ಅನುಯಾಯಿಯಾದ ಈ ಒಂಟೆಯನ್ನು ತಾನಾಗಿ ಕೊಲ್ಲಲಾರ, ನಾನೇ ಕೊಲ್ಲುವಂತೆ ಮಾಡಬೇಕು ಎಂದು ನಿಶ್ಚಯಿಸಿ, ಎಲೈ ಒಂಟೆ, ಇಷ್ಟು ದಿನ ಸ್ವಾಮಿ ನಮ್ಮನ್ನು ಸಾಕಿದ್ದಾನೆ. ಈಗ ನಾವು ಅವನ ಋಣ ತೀರಿಸುವ ಸಮಯ ಬಂದಿದೆ. ನಾವು ಒಬ್ಬೊಬ್ಬರಾಗಿ ಅವನಿಗೆ ಆಹಾರವಾಗೋಣ. ಮೊದಲು ನೀನು ಅವನಿಗೆ ಆಹಾರವಾದರೆ ಅವನ ಹೊಟ್ಟೆ ತುಂಬಿ ಅವನು ಬದುಕುತ್ತಾನೆ. ನಿನಗೆ ಋಣ ತೀರಿಸಿದ ಕೀರ್ತಿಯು ಬರುತ್ತದೆ ಎಂದು ಅದನ್ನು ಒಪ್ಪಿಸಿತು. ಸಂಜೆಯ ಹೊತ್ತಿನಲ್ಲಿ ಮೂವರು ಸಿಂಹರಾಜನ ಬಳಿಗೆ ಬಂದರು. ಆಗ ಚತುರಕನೆಂಬ ನರಿಯು, ಸ್ವಾಮಿ, ಎಷ್ಟು ಹುಡುಕಿದರೂ ಎಲ್ಲೂ ಬೇಟೆ ಕಣ್ಣಿಗೆ ಬೀಳಲಿಲ್ಲ. ಆದ್ದರಿಂದ ಒಂಟೆ ನಿನ್ನ ಮೇಲಿನ ಪ್ರೀತಿಯಿಂದ ತಾನೇ ಆಹಾರವಾಗಲು ಸಿದ್ಧನಿದ್ದಾನೆ. ಈಗ ನೀನು ಅವನನ್ನು ತಿನ್ನಬಹುದು ಎಂದಿತು. ತುಂಬ ಹಸಿದಿದ್ದ ಸಿಂಹಕ್ಕೂ ಸಂತೋಷವಾಯಿತು.
ಸಿಂಹ ಒಪ್ಪಿದೆ. ನರಿ ಮತ್ತು ತೋಳ ಆಚೀಚೆಯಿಂದ ದಾಳಿ ಮಾಡಿ ಒಂಟೆಯನ್ನು ಸಾಯಿಸಿ ಬೀಳಿಸಿದವು. ಆಗ ಸಿಂಹ, ಈಗ ಸಂಜೆಯಾಯಿತು. ಹೇಗೋ ಆಹಾರ ಸಿದ್ಧವಾಗಿದೆ. ನಾನು ನದಿಯಲ್ಲಿ ಸ್ನಾನ ಮಾಡಿ ಬರುವ ಅಷ್ಟರವರೆಗೆ ಒಂಟೆಯ ಶರೀರವನ್ನು ಜೋಪಾನವಾಗಿ ನೋಡಿಕೊಳ್ಳಿ ಎಂದು ನುಡಿದು ನದಿಗೆ ಹೋಯಿತು. ಈಗ ನರಿಗೆ ಇನ್ನೂ ಒಂದು ಯೋಚನೆ ಹೊಳೆಯಿತು. ಈ ಒಂಟೆಗೆ ಪಾಲುದಾರರಾದ ತೋಳ ಮತ್ತು ಸಿಂಹರಾಜನಿಗೆ ಆಹಾರ ಸಿಗದೆ ಮಾಡಿದರೆ ನನ್ನೊಬ್ಬನಿಗೆ ಉಳಿಯುವುದು. ನಾನು ಬಹಳ ದಿನಗಳವರೆಗೆ ಹೊಟ್ಟೆ ತುಂಬಿಸಿಕೊಳ್ಳಬಹುದು. ಹೀಗೆ ಯೋಚಿಸಿದ ನರಿ ಕ್ರೌರ್ಯಮುಖ ಎನ್ನುವ ತೋಳಕ್ಕೆ, ನೀನು ಎಲ್ಲರಿಗಿಂತ ಹೆಚ್ಚು ಹಸಿದಿರುವೆ, ಸ್ವಲ್ಪ ಮಾಂಸವನ್ನು ತಿನ್ನು. ಸ್ವಾಮಿ ಬಂದ ಮೇಲೆ ನೀನು ನಿರ್ದೋಷಿ, ನಾನೇ ಸ್ವಲ್ಪ ಮಾಂಸ ತಿನ್ನಲು ಹೇಳಿದ್ದೇನೆ ಎಂದು ಅವನನ್ನು ಸಮಾಧಾನ ಪಡಿಸುವೆ ಎಂದಾಗ ತೋಳವು ಅದರ ಮಾತನ್ನು ನಂಬಿ ಸ್ವಲ್ಪ ಮಾಂಸ ತಿಂದಿತು. ಅಷ್ಟರಲ್ಲಿ ಅಲ್ಲಿಗೆ ಸಿಂಹ ಬರುವುದನ್ನು ಕಂಡು, ಸ್ವಾಮಿ ಬರುತ್ತಿರುವನು, ಸರಿದು ನಿಲ್ಲು ಎಂದು ಪಕ್ಕದಲ್ಲಿ ನಿಲ್ಲಿಸಿತು. ತಾನು ಬರುವ ಮೊದಲೇ ಒಂಟೆಯ ಮಾಂಸವನ್ನು ಯಾರೋ ತಿಂದಿದ್ದು ಕಂಡು ಕೋಪಗೊಂಡ ಸಿಂಹ, ನಾನು ತಿನ್ನುವ ಮೊದಲು ಇಲ್ಲಿ ಎಂಜಲು ಮಾಡಿದ್ದು ಯಾರು? ಮೊದಲು ಅವನನ್ನೇ ತಿಂದುಬಿಡುವೆ ಎಂದು ಗರ್ಜಿಸಿತು. ಆಗ ತೋಳವು ನರಿ ತನ್ನ ಪರವಾಗಿ ಅದಕ್ಕೆ ಸಮಾಧಾನ ಹೇಳಬಹುದು ಎಂದು ಭಾವಿಸಿ ನರಿಯ ಮುಖ ನೋಡಿದಾಗ ನರಿ, ಆ, ನಾನು ಬೇಡವೆಂದರೂ ಕೇಳದೆ ಮಾಂಸಕ್ಕೆ ಬಾಯಿ ಹಾಕಿ ಈಗ ನನ್ನ ಮುಖ ನೋಡುತ್ತಿರುವೆಯಾ ಎಂದು ನುಡಿಯಿತು. ಅದನ್ನು ಕೇಳಿ ಕೋಪದಿಂದ ಕುದಿಯುತ್ತಿದ್ದ ಸಿಂಹ ತನ್ನತ್ತ ನೋಡಿದ್ದೇ ಗಾಬರಿಯಾದ ತೋಳ, ಇನ್ನು ಇಲ್ಲಿದ್ದರೆ ನನ್ನ ಜೀವಕ್ಕೆ ಸಂಚಕಾರ ಎಂದು ಭಾವಿಸಿ ಅಲ್ಲಿಂದ ಮತ್ತೊಂದು ಕಾಡಿಗೆ ಓಡಿ ಹೋಯಿತು. ಅಷ್ಟರಲ್ಲಿ ಒಂಟೆಯ ಗುಂಪೊಂದು ಅಲ್ಲಿಗೆ ಬರುವುದು ಕಾಣಿಸಿತು. ಅವುಗಳ ಬೆನ್ನ ಮೇಲೆ ಹೊರೆ ಹೊರಿಸಿ ಮುಂದಿರುವ ಒಂಟೆಯ ಕುತ್ತಿಗೆಗೆ ಗಂಟೆಯೊಂದನ್ನು ಕಟ್ಟಿದ್ದರು. ಅದರ ಸದ್ದು ಜೋರಾಗಿ ಕೇಳಿಬರತೊಡಗಿತು. ಹಿಂದೆಂದೂ ಸಹ ಸದ್ದು ಕೇಳಿರದಿದ್ದರಿಂದ ಸಿಂಹವು ಅದೇನೆಂದು ತಿಳಿದು ಬಾ ಎಂದು ನರಿಯನ್ನು ಅತ್ತ ಕಳಿಸಿತು. ಈ ಸಂದರ್ಭವನ್ನೇ ನನ್ನ ಲಾಭಕ್ಕೆ ಬಳಸಿಕೊಳ್ಳುತ್ತೇನೆ ಎಂದು ನಿಶ್ಚಯಿಸಿದ ನರಿ ಸ್ವಲ್ಪ ದೂರ ಹೋಗಿ ವಾಪಸ್ಸು ಓಡುತ್ತಾ ಬಂದು, ಮಹಾರಾಜ, ಒಂಟೆಗಳ ಗುಂಪೇ ಇತ್ತ ಬರುತ್ತಿದೆ. ನೀನು ಅವುಗಳ ಜೊತೆಗಾರನನ್ನು ಕೊಂದಿದ್ದರಿಂದ ಅವೆಲ್ಲವೂ ಸೇರಿಕೊಂಡು ಒಟ್ಟಾಗಿ ನಿನ್ನ ಮೇಲೆ ದಾಳಿ ನಡೆಸಲು ಬರುತ್ತಿವೆ. ಕೂಡಲೇ ಇಲ್ಲಿಂದ ಓಡು ಎಂದು ಹೆದರಿಸಿತು. ಒಂಟೆಗಳಿಗೆ ನಾನೇಕೆ ಹೆದರಬೇಕು ಎಂದು ಸಿಂಹ ಕೇಳಿದಾಗ, ಮಹಾರಾಜ, ಅವು ಅಂತಿಂಥ ಒಂಟೆಗಳಲ್ಲ. ಯಮಲೋಕದಿಂದ ಬರುತ್ತಿರುವ ಈ ಒಂಟೆಯ ಹಿರಿಯರು. ಅವುಗಳ ಜೊತೆ ನಿಮಗೆ ಹೋರಾಡಲಾಗುವುದಿಲ್ಲ. ಅಲ್ಲದೆ ನೀವೀಗ ಗಾಯಾಳುವಾಗಿರುವಿರಿ. ಇಲ್ಲಿದ್ದರೆ ನಿಮ್ಮ ಜೀವಕ್ಕೆ ಖಂಡಿತ ಅಪಾಯವಿದೆ. ದಯವಿಟ್ಟು ಬೇಗ ಇಲ್ಲಿಂದ ಓಡಿಹೋಗಿ ಜೀವ ಉಳಿಸಿಕೊಳ್ಳಿ ಎಂದು ಮತ್ತೂ ಹೆದರಿಸಿತು. ಗಾಬರಿಯಾದ ಸಿಂಹವು ಆ ಕಾಡನ್ನೇ ಬಿಟ್ಟು ಹೋಯಿತು. ತನ್ನ ಬುದ್ಧಿಗೆ ತಾನೇ ಮೆಚ್ಚುತ್ತಾ ನರಿ ಬಹಳ ದಿನಗಳವರೆಗೆ ಆ ಒಂಟೆಯ ಮಾಂಸವನ್ನು ತಿಂದು ಸುಖಿಸಿತು.